ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನೆಗೆಟಿವಿಟಿ ಆತ್ಮಗಳೇನಿರ್ತವೆ, ತಂತ್ರ ಮಂತ್ರ ಮಾಟ ಮಂತ್ರ ಏನು ಮಾಡಿಸಿರ್ತಾರೆ ಅಂತ ಆತ್ಮಗಳು ಈ ಮಳೆಗಾಲದಲ್ಲಿ ದಾಳಿಯನ್ನ ಮಾಡ್ತಾವ. ಹಾಗಾದ್ರೆ ಮನುಷ್ಯ ತನ್ನನ್ನು ತಾನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ನಾಳೆ ಇಲ್ಲ ನಾಡಿದ್ದು ಹೋಳಿ ಹಬ್ಬ ಇದೆ. ಇಂಥ ಸಂದರ್ಭದಲ್ಲಿ ಹುಣ್ಣಿಮೆ ಕೂಡ ಇದೆ. ಆದರೆ ಹಿಂದೆ ಮುಂದಿನ ದಿನಗಳು ವಿಶೇಷವಾಗಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಮಾಟಮಂತ್ರ ತಂತ್ರಮಂತ್ರ ಆತ್ಮಗಳಿಗೆ ಒಂದು ರೀತಿಯಾಗಿ ಪ್ರಬಲ ಹುಚ್ಚಿಡ್ದಂಗೆ ಶಕ್ತಿ ಬರೋದಿಲ್ಲ, ಒಂದು ರೀತಿಯ ಪ್ರಬಲ ಹುಚ್ಚಿಡ್ದಂತೆ ಆಗ್ತಕ್ಕಂಥದ್ದಾಗತ್ತೆ. ಏಕೆಂದರೆ ನಾವೇ ಸರ್ವತ್ರ, ನಾವೇ ಶಕ್ತಿಶಾಲಿ ಎಂಬತಕ್ಕಂಥ ಭ್ರಮೆ ಸ್ಥಿತಿಯಲ್ಲಿ ಸದಾ ಸತ್ಯ ಮತ್ತು ಸದಾ ಒಳ್ಳೆತನ ಎಂಬತಕ್ಕಂಥದ್ದು ಯಾವತ್ತು ಶಕ್ತಿಶಾಲಿ. ಹಾನಿಕಾರಕಕ್ಕೆ ಶಕ್ತಿ ಬರೋದಿಲ್ಲ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ. ಅದು ಒಂದು ರೀತಿಯ ಮನಸ್ಸಿನ ಮದ. ಅದೇನೇ ಇರಲಿ, ಆತ್ಮದ ಸಮಸ್ಯೆಗಳು ಈ ಒಂದು ಹೋಳಿ ಎಂಬತಕ್ಕಂಥದ್ದು ಏನು ಬರುತ್ತೆ ಈ ಸಂದರ್ಭದಲ್ಲಿ ಜಾಸ್ತಿ ಆಗ್ತದೆ. ಯಾಕೆಂತಂದ್ರೆ ದೇಹವನ್ನು ಇನ್ನೂ ಹೊಂದಿದ್ದಾರಲ್ಲ, ಏನೋ ಪುಣ್ಯ ಮಾಡಿದ ಕಾರಣದಿಂದ, ಯಾವುದೋ ಜನ್ಮದ ಅವ್ರ ಅಪ್ಪನ ಪುಣ್ಯ, ಅವ್ರ ಅಮ್ಮನ ಪುಣ್ಯ, ತಾತನ ಪುಣ್ಯ, ಮನೆಯವ್ರ ಪುಣ್ಯ, ಗುರುಗಳ ಪುಣ್ಯ, ಇಲ್ಲ ಮನುಷ್ಯ ಏನಾದ್ರು ಆ ಜೀವ ಏನಾದ್ರು ಸ್ವಯಂ ಪುಣ್ಯ ಮಾಡಿದ್ರೆ ಪುಣ್ಯದ ಕಾರಣದಿಂದ ಇನ್ನೂ ದೇಹ ಹೊಂದಿದ್ದಾವಲ್ಲ ಆ ದುಷ್ಟ ದೇಹಗಳು, ದೇಹ ದುಷ್ಟ ಅಲ್ಲ, ಆ ಅದ್ರೊಳಗಡೆ ಇರ್ತಕ್ಕಂಥ ಜೀವ ದುಷ್ಟ ಬುದ್ಧಿಗಲ್ತಿದೆಯಲ್ಲ ಅದು, ಅವು ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಈ ಹೋಳಿ ಹಬ್ಬ ಆಗಿರ್ಬೋದು, ನವರಾತ್ರಿ ಆಗಿರ್ಬೋದು, ಇತ್ಯಾದಿ ಮಹಾಶಿವರಾತ್ರಿ ಆಗಿರ್ಬೋದು, ಇಂಥ ಸಂದರ್ಭಗಳು ನಮ್ಮ ತಾತನ ಆಸ್ತಿ, ನಮ್ಮಪ್ಪನ ಆಸ್ತಿ ಅಂತ ತಿಳ್ಕೊಬಿಡ್ತಾವೆ. ಆ ಕಾರಣದಿಂದ ಏನು ಮಾಡ್ತಾವೆ, ನಾವು ಯಾರಿಗೆ ಹಾನಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ನಾವಂತೂ ಹಾಳಾಗಿದ್ದೇವೆ, ಮಿಕ್ಕೂರ್ನು ಕೂಡ ಹಾಳು ಮಾಡಿಬಿಡೋಣ, ನಮಗಂತೂ ಶಾಂತಿ ಇಲ್ಲ, ನಮಗಂತೂ ಭಕ್ತಿ ಕೃಪೆ ಲಭ್ಯ ಆಗಿಲ್ಲ, ಅನ್ಯರು ಕೂಡ ಆ ರೀತಿಯಾಗಿ ಶಾಂತಿಯಾಗಿ ಭಕ್ತಿಯಾಗಿ ಬಾಳ್ಬಾರ್ದು ಅನ್ನೋ ಕಾರಣಕ್ಕೆ ಏನು ಮಾಡ್ತಾವೆ, ಒಂದು ರೀತಿಯ ದರ್ಪ, ಅಹಂಕಾರ, ಇನ್ನೊಂದು ರೀತಿಯಾಗಿ ಒಂದು ರೀತಿ ಮದ, ಇದೆಲ್ಲವನ್ನು ತುಂಬ್ಕೋ ತಗೋ ತಗೊಂಡು ಇನ್ನೊಬ್ರಿಗೆ ಹಾನಿ ಮಾಡಲಿಕ್ಕೆ ಮುಂದಾಗ್ಬಿಡ್ತಾರೆ. ಈಗ ನಾಳೆ ಎಲ್ಲ ನಾಡ್ದು ಹೋಳಿ ಹಬ್ಬ ಏನು ಬರುತ್ತೆ, ಆ ಟೈಮಲ್ಲಿ ಹುಣ್ಣಿಮೆ ಬರುತ್ತೆ. ಅಂಥ ಸಂದರ್ಭದಲ್ಲಿ ಹಬ್ಬದ ಜೊತೆ ಜೊತೆಗೆ ತಾಂತ್ರಿಕ ಕಾರ್ಯಾದಿಗಳನ್ನು ಹೆಚ್ಚು ಮಾಡ್ತಕ್ಕಂಥದ್ದಾಗತ್ತೆ. ಇನ್ನು ಜೀವಿತವಾಗಿದ್ದಾವಲ್ಲ ಪುಣ್ಯದ ಕಾರಣದಿಂದ ಆ ದೇಹಗಳು ಬಲವನ್ನ ಇನ್ನೊಬ್ರಿಗೆ ಹಾನಿ ಮಾಡೋದ್ರಲ್ಲಿ ಬಳಸಿ ಖುಷಿ ಪಡುವಂಥ ಮನಸ್ಥಿತಿ, ಕ್ರೂರ ಮನಸ್ಥಿತಿ, ವಿಕಾರ ಮನಸ್ಥಿತಿಗಳಿದ್ದಾವೆ. ಹಾಗಾಗಿ ಯಾರ ಮೇಲೆ ತಾಂತ್ರಿಕ ಕ್ರಿಯೆ ಆಗಿದೆ, ಮಾಟಮಂತ್ರ ಆಗಿರುತ್ತೆ, ಆ ತಂತ್ರಕ್ರಿಯೆಗಳಾಗಿರ್ತವೆ, ದೋಷದ ಕಾರಣದಿಂದ ಆಗಿದ್ರೆ ಅವಶ್ಯವಾಗಿ ಇದನ್ನು ನಿವಾರಣೆ ಮಾಡ್ಕೋಬೇಕು. ಅಥವಾ ಹೊಟ್ಟೆ ಕಿಚ್ಚಿಗೆ ಮಾಡಿದ್ರೆ, ಈಗ ನಾನು ಹೇಳಿದ ಪದಗಳೇನಿದೆ ಅವ್ರಿಗೆಲ್ಲ ಎರಡೆರಡು ಬಿಟ್ಟು ಹೇಳ್ದಂತೆ, ಏಟು ಏಟನ್ನು ಬಿಟ್ಟು ಹೇಳ್ದಂತೆ. ಏಕೆಂದರೆ ಮನುಷ್ಯನ ಶಕ್ತಿ ಸಕಾರಾತ್ಮಕವಾಗಿ ಬಳಸಲಿಕ್ಕೆ ಇರೋದು, ಬದಲಿಗೆ ಶಕ್ತಿಯನ್ನ ನಕಾರಾತ್ಮಕವಾಗಿ ಬಳಸಿ ಹಾಳಾಗಿದ್ರ ಜೊತೆಗೆ ಇನ್ನಷ್ಟು ಹಾಳಾಗ್ತಾನೆ, ನೀನು ಇನ್ನಷ್ಟು ಹಾಳಾಗು ಅಂತ ಮನುಷ್ಯನೂ ಹಾಳಾಗ್ತಾನೆ, ಸ್ವಯಂ ಆತ್ಮಗಳನ್ನು ಹಾಳು ಮಾಡ್ತಾನೆ, ಪಾಪ ಬದುಕಿರ್ತಕ್ಕಂಥ ಮನುಷ್ಯರನ್ನು ಕೂಡ ಹಾಳು ಮಾಡ್ತಾ, ಬುದ್ಧಿಹೀನಗಳು. ಹಾಗಾಗಿ ಈ ತಂತ್ರಮಂತ್ರ ಕಾರ್ಯ ಆದಾಗ, ಮಾಟಮಂತ್ರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವುಗಳಿಗೆ ಒಂದು ರೀತಿಯಾಗಿ ಶಕ್ತಿ ಬರೋದಿಲ್ಲ, ಶಕ್ತಿ ಸದಾ ಇರುತ್ತೆ. ಆದರೆ ಅವುಗಳು ಆ ರೀತಿಯಾಗಿ ಅವಿವೇಕತನದಿಂದ ಮದವನ್ನು ಉಂಟು ಮಾಡ್ಕೋತಾವೆ. ಗಮನಿಸಿ ನೀವು, ಕಪ್ಪು ಮೋಡ ಇದ್ರೇನೆ ಮಳೆ ಬರೋದು, ಅಂದ್ರೆ ಮಳೆ ಅಂದ್ರೆ ಅಂತ ಒಂದು ಉತ್ತಮ ಪರಿಸರ. ರಾತ್ರಿ ಆದಂಥ ಪಕ್ಷದಲ್ಲಿ ಭೂಮಿ ತಣ್ಣಗಾಗೋದು, ರಾತ್ರಿಯ ಸಂದರ್ಭದಲ್ಲಿ ಚಂದ್ರದೇವ ಉತ್ಪನ್ನವಾಗೋದು ಮತ್ತು ಸಸ್ಯಕಾಶಿಗೆ ಆ ಒಂದು ಬೆಳಕು, ಶಕ್ತಿ, ಔಷಧಿ ಗುಣ, ಸೌಂದರ್ಯವನ್ನು ಕೊಡೋದು. ಹಾಗಿದ್ಮೇಲೆ ಎಲ್ಲಿ ನಕಾರಾತ್ಮಕತೆ? ಆ ಅದನ್ನು ಬಳಸ್ಕೊಳ್ತಕ್ಕಂಥದ್ದು ಹೇಗೆ? ಆತ್ಮಗಳ ದೇಹಗಳಿದ್ದಾವಲ್ಲ, ಜೀವಿತ ದೇಹಗಳಿದ್ದಾವಲ್ವಾ, ಅವು ಮತ್ತು ಆತ್ಮಗಳಿದ್ದಾವಲ್ವಾ, ಈ ಸಂದರ್ಭವನ್ನ ತಮಗೋಸ್ಕರ ತಮ್ಮ ಪರವಾಗಿ ಮದ, ಅಹಂಕಾರ ಮತ್ತು ಅವುಗಳಲ್ಲಿ ಇರ್ತಕ್ಕಂಥ ಅಜ್ಞಾನ ಇದನ್ನು ಬಳಸ್ಕೊಂಡು ದರ್ಪ ಮಾಡ್ಲಿಕ್ಕೆ ಓಡಾಡ್ತಾವೆ. ಆ ಕಾರಣದಿಂದ ಇಂಥ ಸಂದರ್ಭದಲ್ಲಿ ತಂತ್ರ ಮಂತ್ರ ಮಾಟಮಂತ್ರ ಆಗಿದ್ರೆ ಈ ಸಂದರ್ಭಗಳಲ್ಲಿ ಅದು ಮಳೆಗಾಲದ ಮಳೆಗಾಲದಲ್ಲಿ ವಿಶೇಷವಾಗಿ ಹಾನಿಯಾಗುತ್ತಾ? ಹಾ, ಹೆಚ್ಚು ದೈತ್ಯ ಶಕ್ತಿಯರಂತೆ ತನ್ನನ್ನು ತನ್ನ ಶಕ್ತಿಯನ್ನು ವೃದ್ಧಿಸ್ಕೊಂಡಿದ್ರೆ ಗಾಳಿಯ ರೂಪದಲ್ಲಿ, ಒಂದು ರೀತಿಯಾಗಿ ಮಳೆಯ ರೂಪದಲ್ಲಿ ಹೇಗೆ ಬರ್ತಾ ಇರುತ್ತಲ್ಲ ವಾತಾವರಣ ಮೊದಲಾಗೆ ಈ ಒಂದು ಮಳೆಗಾಲದ ರೀತಿಯಾಗಿ ಆಗಿರುತ್ತೆ. ಆ ಟೈಮಲ್ಲಿ ಸಿಡ್ಲು ಪ್ರಾಕೃತಿಕವಾಗಿ ಬರ್ತಾ ಇರ್ತಾವೆ, ಮಳೆ ಪ್ರಾಕೃತಿಕವಾಗಿ ಬರ್ತಾ ಇರುತ್ತೆ, ಗಾಳಿ ಕೂಡ ಪ್ರಾಕೃತಿಕವಾಗಿ ಬರ್ತಾ ಇರುತ್ತೆ. ಇವ್ರು ಸ್ವಲ್ಪ ಶಕ್ತಿಗೆ ಅದನ್ನ ಸ್ವಲ್ಪ ತಗೋತಾರೆ. ಯಾರು ಗಾಳಿಲಿ ಇನ್ನೂ ಜೋರಾಗಿ ತೂರ್ಲಿಕ್ಕೆ ಸಾಧ್ಯ ಆಗುತ್ತೆ ಅವ್ರು ಬರ್ತಾರೆ. ಯಾರು ಸಿಡ್ಲು ಸಂದರ್ಭದಲ್ಲಿ ಅದನ್ನ ಇನ್ನೊಂದು ಸ್ವಲ್ಪ ಬಳಸ್ಕೊಳ್ಳಿಕ್ಕಾಗತ್ತೆ ಅವ್ರು ಬರ್ತಾರೆ. ಇನ್ನೊಂದು ಸ್ವಲ್ಪ ಮಳೆ ಯಾವಾಗ ಬರ್ತಾ ಇರುತ್ತೆ ಅದನ್ನ ಇನ್ನೊಂದು ಸ್ವಲ್ಪ ಇವ್ರ ಶಕ್ತಿ ಜೊತೆ ಸೇರಿಸ್ಕೊಳ್ಳಿಕ್ಕಾಗತ್ತೆ ಆಗ ಬರ್ತಾರೆ. ಇದನ್ನು ಬಳಸ್ಕೊಂಡು ಬಳಸ್ಕೊಂಡು ಮನುಷ್ಯ ಜೀವಗಳಿಗೆ, ಆಸ್ತಿ ಪಾಸ್ತಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಕಾರ್ಯಾವಳಿಗಳು ನಡೀತಾವೆ. ಅದರಿಂದಾಗಿ ಶಿವಪ್ಪನ ಸ್ಮರಣೆಯನ್ನ ಅವಶ್ಯವಾಗಿ ಮಾಡಿ. ಭೂತಗಳ ನಾಥ ಭೂತನಾಥ, ದೇಹ ಇರುವವರಿಗೂ ಮತ್ತು ಆತ್ಮ ಇರುವವರಿಗೂ ನಿಯಮಗಳಿದೆ. ಈ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ರೆ ಯಾರು ಬಾಧೆಯನ್ನು ಕೊಡ್ತಾರೆ, ಶಿಕ್ಷೆಯನ್ನು ಕೊಡ್ತಾರೆ? ಭೂತಗಳಿಗೆ ಭೂತನಾಥ, ಮನುಷ್ಯರಿಗೆ ಶಿವಪ್ಪ. ಹಾಗಾಗಿ ಮನೆಯಲ್ಲಿ ತಂತ್ರ ಮಂತ್ರ ಆಗ್ತಾ ಇದ್ರೆ ಏನೋ ಮನುಷ್ಯ ತಪ್ಪು ಮಾಡ್ಕೊಂಡಿರ್ತಾನಲ್ವ, ಸುಧಾರಣೆ ಮಾಡ್ಕೋಬೇಕು. ಪೂಜೆ ಕೈಕರ್ಯಗಳನ್ನ ಮಾಡ್ಕೊಂಡು ತನ್ನಿಂದ ಆಗಿರ್ತಕ್ಕಂಥ ತಪ್ಪನ್ನ ಪಶ್ಚಾತ್ತಾಪ ಮಾಡ್ಕೋಬೇಕು, ಪರಿಹಾರ ಮಾಡ್ಕೋಬೇಕು. ಯಾರು ತನ್ನಿಂದ ಆದಂಥ ತಪ್ಪುಗಳನ್ನು ಒಪ್ಕೋತಾರೋ ಅವರು ದೊಡ್ಡ ಮನುಷ್ಯರು, ಅವರು ಉತ್ತಮವಾದಂಥ ಜೀವಗಳು. ಯಾರು ತಪ್ಪು ಮಾಡ್ದಂಗೆ ಇರೋದಿಲ್ಲ. ತಪ್ಪು ಮಾಡ್ಕೊಂಡಿರ್ತಕ್ಕಂಥವ್ರು ತಿದ್ದುಕೊಳ್ಳೋದೇ ದೊಡ್ಡ ಗುಣ.
ಹಾಗಾಗಿ ತಿದ್ಕೋಬೇಕು, ಪರಿಹಾರಗಳನ್ನ ಮಾಡ್ಕೋಬೇಕು. ಯಾರಿಗೆ ನೋವಾಗಿರುತ್ತೆ ಅವ್ರಿಗೆ ಪರಿಹಾರ ಮಾಡ್ಕೊಡ್ಬೇಕು, ಅವರು ಒಳ್ಳೇದಾಗೋಗ್ಲಿ ಅಂತ. ಆತ್ಮಗಳು ನಿಮ್ಮ ಹಿಂದೆ ಬಿದ್ದಿದ್ರೆ ದೋಷಗಳ ರೂಪದಲ್ಲಿ, ಆಗ ನಿಮ್ಮಿಂದ ಅವ್ರಿಗೆ ತೊಂದರೆ ಆಗಿರುತ್ತೆ. ಅದಕ್ಕೆ ಪರಿಹಾರ ಮಾಡಿ ನೀವು ಅವ್ರನ್ನ ಮುಕ್ತ ಮಾಡಬೇಕು, ಅವ್ರಿಗೂ ಬಾಧೆ ಇಡ್ತಕ್ಕಂಥದ್ದಲ್ಲ. ಹಾಗಂದ ಮಾತ್ರಕ್ಕೆ ಹೊಟ್ಟೆ ಕಿಚ್ಚಿಗೋಸ್ಕರ ಆ ಒಬ್ರು ಒಳ್ಳೇದಾಗಿ ಬದುಕಬಾರ್ದು, ಒಂದು ಕುಟುಂಬ ಬದುಕಬಾರ್ದು, ಒಂದು ಮನೆ ಬೆಳಿಬಾರ್ದು, ಆ ಒಂದು ವಂಶ ಬೆಳಿಬಾರ್ದಂತ ಆ ಏನಿದೆ ಭೂಮಿ ಮೇಲೆ ಅಂಥದ್ದು? ಆ ಯಾಕೆ ಆ ರೀತಿಯಾಗಿ ಮಾಡ್ಬೇಕು ಹೇಳಿ ಅಲ್ವಾ? ಒಂದು ಅಧಿಕಾರಕ್ಕೆ ಹೋಗ್ಬಾರ್ದು. ಎಲ್ಲಿ ಕೂತ್ಕೊಂಡ್ರು ಒಬ್ಬ ಮನುಷ್ಯ ಚೇರ್ ಮೇಲೆ ಕೂತಿರ್ತಾನೆ, ಅವನೇನು ಆಕಾಶದಲ್ಲ ತೇಲಾಡ್ತಾನೆ? ಆ ಕೂತಿದ್ರು ಒಂದು ಚೇರ್ ಮೇಲೆ ಕೂತಿರ್ತಾನೆ ಯಾವುದೇ ಅಧಿಕಾರಿ ಆದ್ರೂ. ಒಂದು ಯಾವುದೇ ಸ್ಥಾನಮಾನನ ಒಂದು ಪ್ರಶಸ್ತಿ ಕೊಟ್ರೆ ಮನುಷ್ಯನೇ ಪ್ರಿಂಟ್ ಮಾಡ್ತಾನೆ, ಮನುಷ್ಯನೇ ರಚನೆ ಮಾಡ್ತಾನೆ. ಹಾಗಿದ್ಮೇಲೆ ತಟ್ಟೆಯಲ್ಲಿ ಇಟ್ಕೊಳ್ತಕ್ಕಂಥ ತಟ್ಟೆ, ಆ ತಾನು ಮಾಡ್ತಕ್ಕಂಥ ಹೆಂಡ್ತಿ ಮಾಡ್ತಕ್ಕಂಥ ಆಹಾರ, ಇದೆಲ್ಲ ಮನುಷ್ಯ ರಚನೆ ಮಾಡೋದಲ್ವಾ? ಮನಸ್ಸು ಎಲ್ಲ ಪ್ರಶಸ್ತಿಗಳಾಗಿರ್ಬೋದು, ಊಟದ ತಟ್ಟೆ ಆಹಾರ ಆಗಿರ್ಬೋದು, ಮನುಷ್ಯನೇ ರೆಡಿ ಮಾಡೋದು. ಆ ಆ ಥರ ಪ್ರಶಸ್ತಿ ಪಡ್ಕೋತಾರೆ, ಹಂಗಾಗ್ತಾರೆ ಹಿಂಗಂತ ಅವ್ರಿಗೊಂಥರ ತೊಂದರೆ ಕೊಡೋದು, ತಂತ್ರ ಮಂತ್ರ ಮಾಡಿ ಅವ್ರು ಕೂರಬಾರ್ದು ಅನ್ನೋದು, ಇವ್ರು ಕೂರಬಾರ್ದು ಅನ್ನೋದು, ಅವ್ರನ್ನ ಸ್ಥಾನದಿಂದ ಇಳಿಸೋದು, ಇವ್ರನ್ನ ಸ್ಥಾನದಿಂದ ಇಳಿಸೋದು. ಹಾಂ ಇಂಥ ಕಾರ್ಯ ಯಾರು ಮಾಡದೆ, ಕೆಲಸ ಇಲ್ದಿದ್ದವ್ರು ಮಾಡ್ತಕ್ಕಂಥದ್ದು, ಕೆಲಸ ಇರೋರು ಯಾರು ಮಾಡೋದಿಲ್ಲ. ಇಲ್ಲೇನು ಮನುಷ್ಯ ಜೀವನ ಹೇಗಿರುತ್ತೆ ಅದನ್ನು ನೋಡಿಕೊಂಡು ಆ ತನ್ನ ಶಕ್ತಿಯನ್ನು ಹಾಳು ಮಾಡ್ಕೊಳ್ದೆ ಪ್ರೊಟೆಕ್ಟ್ ಮಾಡಿಕೊಂಡು ತನ್ನನ್ನು ತಾನು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು ಜೀವ. ದೇಹ ದೇಹವನ್ನು ಹೊಂದಿದ್ದು ಆತ್ಮರೂಪದಲ್ಲಿದ್ದರೆ ತನ್ನಿಂದ ತಪ್ಪಾದ್ರೆ ಅದನ್ನ ತಿದ್ಕೋಬೇಕು, ಇಲ್ಲ ಪ್ರಕಾ ಸಕಾರಾತ್ಮಕವಾಗಿದ್ರೆ ಇನ್ನೂ ಹೆಚ್ಚು ಶಕ್ತಿ ಪಡ್ಕೋಬೇಕು. ಭಗವಂತ ಎಲ್ಲ ವಿಧಾನನ ಇಟ್ಟಿದ್ದಾನಲ್ವಾ, ಅದನ್ನು ಬಿಟ್ಟು ಹಾನಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಹೊಟ್ಟೆ ಕಿಚ್ಚಿಗೆ ಇಂಥ ಕಾರ್ಯಗಳೆಲ್ಲ ಕೂಡ ನಡೀತಾವೆ. ಏನು ಶಾಶ್ವತ ನನ್ನ ಭೂಮಿ ಮೇಲೆ ಮನುಷ್ಯ? ನಮ್ಮ ಹಿಂದೆಲ್ಲ ಹುಟ್ಟಿದ್ರಲ್ಲ ಅವರೆಲ್ಲ ಇದ್ದಾರಾ ಇಲ್ಲಿ? ಆ ಎಂತೆಂಥ ಮನೆಗಳನ್ನು ಕಟ್ಟಿದ್ರು, ಎಂತೆಂಥ ಬಂಗ್ಲೆ ಕಟ್ಟಿದ್ರು, ಎಂತೆಂಥ ಅರಮನೆ ಕಟ್ಟಿದ್ರು, ಆ ಎಷ್ಟು ಆಸ್ತಿ ಇತ್ತು, ಎಷ್ಟು ಚಿನ್ನ ಇತ್ತು, ಎಲ್ಲ ಕೊಬ್ಬರಿಗೆಗಳ ಹೊನ್ನೆ ಎಲ್ಲ ಇತ್ತಲ್ವಾ, ಇದ್ದಾರೆ ಏನಿಲ್ಲಿ? ಹಾಂ ನೂರು ವರ್ಷ ಬದುಕೋಗಿದ್ದಾರೆ ಅವ್ರು. ಚೆನ್ನಾಗಿ ಬದುಕಲಿಕ್ಕೆ ಬಿಟ್ಟರೆ ಏನಾಗುತ್ತೆ ಮನುಷ್ಯನ? ಹಾಂ ತಂತ್ರ ಮಂತ್ರ ಮಾಡಿ ಇಂಥ ದುಷ್ಟ ಬುದ್ಧಿಯವರು, ಅಜ್ಞಾನಿಗಳು, ಹಾಂ ಪೂರ್ವಜನದ ಪುಣ್ಯನೆಲ್ಲ ನಷ್ಟ ಮಾಡ್ಕೊಳ್ತಾ ಇರ್ತಕ್ಕಂಥ ಒಂದು ರೀತಿಯಾಗಿ ದಡ್ಡ ಜೀವಿಗಳು ಇಂಥ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಅದರಿಂದಾಗಿ ಯಾರ ಮೇಲೆ ತಾಂತ್ರಿಕ ಕ್ರಿಯಾದಿಗಳು ಈಗ ನಿಮ್ಮ ಮೇಲೆ ಆಗಿದೆ ಅಂತ ಸಂದ ಇಂಥ ಸಂದರ್ಭದಲ್ಲಿ ದಾಳಿ ಮಾಡೋದು ಜಾಸ್ತಿ. ಪ್ರಕೃತಿಯನ್ನು ಬಳಸ್ಕೋತಾರೆ. ಅವ್ರಿಗೆ ಸ್ವಲ್ಪ ಶಕ್ತಿ ಇರ್ತೈತೆ, ಹೇಗಿದ್ರು ಗಾಳಿ ಬೀಸ್ತಾ ಇರ್ತಿತ್ತಲ್ಲ, ಗಾಳಿ ಜೊತೆಗೆ ನೀವು ತೂರಿ ಅಂತ ಅವರು ಗಾಳಿ ಜೊತೆಗೆ ಬಂದ್ಬಿಡ್ತಾರೆ, ಜುಯ್ ಅಂತ. ಮಳೆ ಬರ್ತಾ ಇರುತ್ತೆ, ಅವರು ಅದನ್ನು ಬಳಸ್ಕೋತಾರೆ, ಜುಯ್ ಅಂತ ಮಳೆ. ಹಾಂ ಅಂತ ಸಂದರ್ಭ ಸಿಡ್ಲು ಅದು ಬರ್ತಾ ಇದ್ರೆ ಇವುಗಳ ಶಕ್ತಿ ಏನಾರು ಇದ್ರೆ ಅದರಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊಬಿಡೋದು. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯನ ಮೇಲೆ ಮಳೆಗಾಲ ಎಂಬತಕ್ಕಂಥದ್ದು, ಪರಿಸರ ಪ್ರಕೃತಿ ಎಂಬತಕ್ಕಂಥದ್ದು ಏನಿದೆ ಅದು ಪ್ರಾಕೃತಿಕವಾಗ ಅದನ್ನು ಬಳಸ್ಕೊಂಡು ತೊಂದರೆ ಕೊಡ್ತಕ್ಕಂಥದ್ದು. ಇನ್ನೆಂಥ ಬುದ್ಧಿವಂತಿಕೆ! ಅದನ್ನು ಸಕಾರಾತ್ಮಕವಾಗಿ ಬಳಸಿದ್ರೆ ಅವ್ರಿಗೂ ಉದ್ಧಾರ, ಇದ್ದರು ಉಳ್ದ ಉದ್ಧಾರ, ಮನುಷ್ಯರು ಉದ್ಧಾರ ಆಗ್ಬಿಡ್ತಾರೆ.
ತಾಂತ್ರಿಕ ಕ್ರಿಯಾದಿಗಳನ್ನ ಇಂಥ ಕಾರ್ಯಗಳನ್ನ ಮಾಡಿಕೊಂಡು ಮಾಟಮಂತ್ರ ತಂತ್ರ ಮಂತ್ರ ಏನು ಮಾಡ್ಸಿರ್ತಾರೆ ಅದನ್ನ ಇಂಥ ಸಂದರ್ಭದಲ್ಲಿ ದಾಳಿ ಮಾಡೋದು ಜಾಸ್ತಿ, ಇಂಥ ಸಂದರ್ಭದಲ್ಲಿ ಹಾನಿ ಮಾಡೋದು ಜಾಸ್ತಿ. ಅದರಿಂದಾಗಿ ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ, ಜಪತಪಗಳನ್ನು ಅವಶ್ಯವಾಗಿ ಮಾಡಿ, ಮನೆಯಲ್ಲಿ ದೀಪ ಜ್ಯೋತಿಗಳನ್ನ ಬೆಳಗಿಸಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ನಾಳೆ ಇಲ್ಲ ನಾಡಿದ್ದು ಹೋಳಿ ಹಬ್ಬ ಇದೆ, ಯಾರಿಗೆ ಕಿವಿ ಇದ್ದು ಕಿವಿ ಕೇಳಿಸ್ತಾ ಇಲ್ಲ, ಕಣ್ಣಿದ್ದು ಕಣ್ಣು ಕಾಣಿಸ್ತಾ ಇಲ್ಲ, ಮಾತಿದ್ದು ಮಾತು ಬರ್ತಾ ಇಲ್ಲ, ಹೃದಯ ಇದ್ದು ಹೃದಯ ಹೀನರಾಗಿರ್ತಕ್ಕಂಥ ತಾಂತ್ರಿಕ ವರ್ಗ ಏನಿದೆ, ಆ ದೇಹ ಇದೆ ಅನ್ನೋ ಮದದ ಕಾರಣದಿಂದ ಆ ದೇಹದಲ್ಲಿ ಭೇದಿ ಆಗುತ್ತೆ, ವಾಂತಿ ಆಗುತ್ತೆ, ಕಿವಿ ಕೇಳೋದಿಲ್ಲ, ಹೊಟ್ಟೆ ನೋವು ಬರುತ್ತೆ, ಜ್ವರ ಬರುತ್ತೆ, ಚಳಿ ಬರುತ್ತೆ, ಎಲ್ಲ ಬರುತ್ತಾ ಆ ದೇಹಗಳಿಗೂ ಬರ್ತಾ. ಅದ್ರ ಬಗ್ಗೆ ಯಾವುದು ಚಿಂತೆ ಇಲ್ಲ, ಆ ಆಯಸ್ಸಿನ ಚಿಂತೆ ಇಲ್ಲ, ಆಚರಣೆಯ ಚಿಂತೆ ಇಲ್ಲ, ಸಕಾರಾತ್ಮಕತೆಯ ಚಿಂತೆ ಇಲ್ಲ. ಅಂತ ದೇಹಗಳು ಮದದಿಂದ ಕುರುಡು, ಕಿವುಡು ಮತ್ತು ಮಾತು ಬರೋದು ಮೂಕ ಸ್ಥಿತಿಯಲ್ಲಿದ್ದಾವೆ. ಹಾಗಾಗಿ ಅಂಥವ್ರು ಆ ಟೈಮಲ್ಲಿ ಇದ್ದರೆ ಯಾವುದು ಹಣ್ಣು ಕೊಳ್ತಿರುತ್ತೆ, ಯಾವ ಹಣ್ಣಿಗೆ ಹುಳ ಬಿದ್ದಿರುತ್ತೆ ಅದೇ ಕೊಳೆಯೋದು. ಹಾಗಾಗಿ ಅಂಥ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಹಾನಿಕಾರಕ ಕಾರ್ಯವನ್ನು ಮಾಡಿದ್ರೆ ಹಾನಿಕಾರಕವಾಗಿಯೇ ನಷ್ಟವಾಗೋದು, ಒಳ್ಳೆ ಕಾರ್ಯವನ್ನು ಮಾಡಿದವರು ಒಳ್ಳೆ ಫಲವೇ ಸಿಗೋದು. ಅದರಿಂದಾಗಿ ನಿಮ್ಮ ಮೇಲೆ ಏನು ಪ್ರಯತ್ನ ಮಾಡ್ತಾ ಇರ್ತಾರೆ, ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ, ನಿಮ್ಮಿಂದ ತಪ್ಪಾಗಿದ್ರೆ ಅದು ದೋಷಗಳ ರೀತಿಯಲ್ಲಿ ಇದ್ದಂಥ ಪಕ್ಷದಲ್ಲಿ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಇಂಥ ಸಂದರ್ಭದಲ್ಲೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ ಅಂಥ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿ. ಅಥವಾ ಹಾನಿಯನ್ನ ಮಾಡಲಿಕ್ಕೆ ಮುಂದಿನ ಜನ್ಮಕ್ಕೆ ಕೊಂಡೊಯ್ಲಿಕ್ಕೆ ಆ ತಂತ್ರ ಮಂತ್ರ ಇತ್ಯಾದಿಗಳನ್ನು ಮಾಡ್ತಾರೆ. ಅವ್ರಿಗೆ ಬೆಂಡೆತ್ತು, ಅವ್ರಿಗೂ ಸ್ವಲ್ಪ ಕೊಡು, ವಾಂತಿ ಕೊಡು, ಬೇದಿ ಕೊಡು, ಆ ಅವ್ರಿಗೆ ಶರೀರ ನಿಲ್ದಂಗಾಗ್ಲಿ, ಅವ್ರಿಗೆ ಕೂರ್ಲಿಕ್ಕಾಗಬಾರ್ದು, ಅವ್ರಿಗೂ ಮೈ ಕೈಯೆಲ್ಲ ಕಟ್ತಾ ಬರಲಿ, ಉರಿ ಬರಲಿ, ಊತ ಬರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ. ನಮ್ಗೇನು ತೊಂದರೆ ಕೊಡ್ತಾ ಇದ್ದಾರೆ ಅವ್ರಿಗೂ ಅದನ್ನೇ ಕೊಡು ಅಂತ ಹೇಳಿ. ಹಾಗೇನಾಗುತ್ತೆ, ಎಷ್ಟೆಷ್ಟೋ ಜನರಿಗೆ ಅಂಥ ಸಮಸ್ಯೆಗಳುಂಟಾದ್ರೆ ಎಷ್ಟು ಜನ ಹಂಗಾಗಿ ಸತ್ತು ಹೋಗ್ಬಿಟ್ಟಿದ್ದಾರೆ. ಹಾಂ, ಯಾರೇನು ಮನುಷ್ಯ ಏನು ಸಾಮಾನ್ಯದವನಲ್ಲ, ಅವನೇನು ಸ್ವ ಸ್ವಲ್ಪ ಅನುಭವಿಸ್ಬೋದು ಸಮಸ್ಯೆನ. ನಂತರದಲ್ಲಿ ಭಗವಂತ ಇಲ್ವಾ, ಪ್ರಾರ್ಥನೆ ಮಾಡ್ತಾನೆ, ನ್ಯಾಯ ಮಾಡೋ ಲೆಕ್ಕಾಚಾರ ಮಾಡೋ ಅಂತ. ಆಗ ಅವ್ರಿಗೂ ಹಾಗೆ ಆಗುತ್ತೆ. ಹಾಗಾಗಿ ನೀವು ಯಾರು ಬಾಧೆಗೊಳಗಾಗಿರ್ತ ಸುಮ್ಮ ಸುಮ್ಮನೆ ತೊಂದರೆ ಕೊಡ್ತಾರೆ, ನಿಮ್ಗೆ ದೋಷ ಇಲ್ಲ. ಆ ಗ್ರಹಗತಿಗಳು ಬಂದಂಥ ಸಂದರ್ಭದಲ್ಲಿ ಆಗ ಅವರೇ ತಂತ್ರಮಂತ್ರ ಕಾರ್ಯಗಳನ್ನು ನಿಮ್ಮ ಮೇಲೆ ಆಗ್ತಕ್ಕಂಥ ಸಂದರ್ಭಗಳಿರ್ತಾವೆ. ಆಗ ಪ್ರೇರಣೆ ಲಭ್ಯ ಆಗ್ಬಿಡುತ್ತೆ. ಅವ್ರೇನು ಮಾಡಿ ಅಂತ ಹೇಳೋದಿಲ್ಲ, ಆದಂಥ ಸಂದರ್ಭ ನೋಡ್ಕೊಂಡು ಆತ್ಮಗಳು ದಾಳಿ ಮಾಡ್ತಾರೆ. ಅದು ಬೇರೆ, ಅದಕ್ಕೆ ನಿವಾರಣೆ ಮಾಡ್ಕೋಬೇಕು. ಆದ್ರೆ ನಿಮ್ಮ ಮೇಲೆ ಏನೂ ಇಲ್ಲದೆ ಅಂಥದ್ದು ಕಾರ್ಯಾವಳಿಗಳನ್ನು ನೀವು ಮಾಡ್ತಾ ಇದ್ರೆ ಪ್ರಾರ್ಥನೆ ಮಾಡಿ ಅವ್ರಿಗೂ ಬೆಂಡೆತ್ಲಿ. ಆಗ ಪ್ರಕೃತಿನೂ ಬಳಸೋಂಗಿಲ್ಲ. ಪ್ರಕೃತಿ ಅಂತಕ್ಕಂಥದ್ದು ದೈವಿಕ ಶಕ್ತಿ, ದೈವ ಅದು ಸ್ವಯಂ. ಹಾಗಾಗಿ ಜೀವಕುಲ ಸಂತಾನ, ಅವ್ರ ಸಂತಾನ, ಅವ್ರಿಗೆ ಯಾಕೆ ಅವ್ರು ಹಾನಿ ಮಾಡ್ತಾರೆ, ಬಾಧೆ ಮಾಡ್ತಾರೆ? ಮಾಡೋದಿಲ್ಲ. ಧರ್ಮ ಇದ್ದಂಥ ಪಕ್ಷದಲ್ಲಿ, ಸತ್ಯ ನ್ಯಾಯ ಧರ್ಮ ನಿಷ್ಠೆ ಇದ್ದಂಥ ಪಕ್ಷದಲ್ಲಿ ಅಲ್ಲಿ ಯಾವುದಕ್ಕೂ ಆ ಪ್ರಕೃತಿಯಿಂದ ಹಾನಿ ಆಗೋದಿಲ್ಲ. ಇದನ್ನು ಮರೆತ್ರೇನೆ ಪ್ರಕೃತಿ ಕೂಡ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು. ಆದ್ರೆ ಇದರ ಸದ್ಬಳಕೆ ಯಾವ್ದಾಗ್ತಾ ಇರುತ್ತೆ ಅದನ್ನ ಆ ಸಂದರ್ಭದಲ್ಲಿ ದುರ್ಬಳಕೆ ಮಾಡ್ಕೊಳ್ತಾವ ಆತ್ಮಗಳು, ತಾಂತ್ರಿಕರು. ಹಾಗಾಗಿ ಪೂಜೆ ಕೈಂಕರ್ಯಗಳನ್ನು ಜಪತಪಗಳನ್ನು ನಿಷ್ಠೆಯಿಂದ ಮಾಡಿ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಮನುಷ್ಯರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು, ಮನೇಲಿ ಜಗಳ ಆಗ್ತಕ್ಕಂಥದ್ದು, ಸಂಸಾರ ಹಾಳಾಗ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಹಾಳಾಗ್ತಕ್ಕಂಥದ್ದು, ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥದ್ದು, ಅತ್ಯಾಚಾರ, ಕೊಲೆ, ಸುಲಿಗೆ, ಕಳ್ತನ, ದರೋಡೆ ಇತ್ಯಾದಿಗಳೆಲ್ಲವೂ ಕೂಡ ಇಂಥ ಸಂದರ್ಭಗಳಲ್ಲಿ ಜರುಗ್ಬಿಡ್ತಾವೆ.
ವಿಶೇಷವಾಗಿ ಬೆಂಕಿ ಬೀಳೋದು ಅಥವಾ ವಾಹನಗಳು ಬಿದ್ದು ಹಾಳಾಗೋದು, ಈ ಒಂದು ಬಿಲ್ಡಿಂಗ್ಗಳೇ ಕೊಲ್ಯಾಪ್ಸ್ ಆಗ್ತಕ್ಕಂಥದ್ದು, ಹಾಗೆಯೇ ಜನಗಳೇನಿದು ಗುಂಪು ಗುಂಪು ರಾಶಿ ರಾಶಿ ಜಗಳ ಆಡ್ತಕ್ಕಂಥದ್ದು, ಇಲ್ಲ ಸಮಸ್ಯೆಗೆ ಒಳಗಾಗ್ತಕ್ಕಂಥದ್ದು, ಆ ವಿಪರೀತವಾದಂತಹ ರೋಗ ರೋಜ್ ರುಜಿನಿಗಳಿಗೆ ತುತ್ತಾಗ್ತಕ್ಕಂಥದ್ದು, ಇಂಥ ಸಮಸ್ಯೆಗಳೆಲ್ಲ ತುಂಬ ಹೆಚ್ಚಾಗ್ಬಿಡ್ತಾವೆ ಈ ಸಂದರ್ಭದಲ್ಲಿ. ಅವಶ್ಯವಾಗಿ ನೀವು ಕೂಡ ಜಾಗೃತರಾಗಿ ನಿಮ್ಮ ಪ್ರೊಟೆಕ್ಷನ್ ನೀವು ಮಾಡ್ಕೊಳ್ಳಿ. ಭಗವಂತನ ಸ್ಮರಣೆ ಮಾಡಿ, ಶಿವಪ್ಪನನ್ನ ಸ್ಮರಣೆ ಮಾಡಿ, ಪೂಜೆ ಕೈಕರ್ಯಗಳನ್ನು ಮಾಡಿ, ನಿಮ್ಮ ಇಷ್ಟದೇವ ಮನೆದೇವ ಕುಲದೇವನ್ನ ಮರೆದಿರಿ. ಪೂಜೆ ಕೈಕರ್ಯಗಳನ್ನು ಮಾಡಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ದಡ್ರು ಅವರು ಸ್ವಯಂ ಅವರು ಹುಳ ಬಿದ್ದಿರುತ್ತೆ, ಅವರು ಕರ್ಗ ಹೋಗ್ತಾರೆ. ಅವ್ರನ್ನ ಉಳಿಸ್ಕೊಳ್ಳೋದು ಬಿಡೋದು ಅವರಿಗೆ ಅವರ ಕರ್ಮ ಅವ್ರ ಅವರನ್ನ ಆಳುತ್ತೆ. ಆದರೆ ಆತ್ಮಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಇಂಥ ಸಂದರ್ಭದಲ್ಲಿ ಮಾಡಿದ್ರೆ ಅವರು ಧರ್ಮ ಕರ್ಮ ಅನ್ನೋದನ್ನು ನೋಡಬೇಕು. ಅದನ್ನು ಮರ್ತಂಥ ಪಕ್ಷದಲ್ಲಿ ಹಾನಿ ಎಂಬತಕ್ಕಂಥದ್ದು ಇರುತ್ತೆ. ಆದಾಗ್ಯೂ ಈಗ ಮನುಷ್ಯ ವರ್ಗ ಯಾರಿರುತ್ತೆ, ತಂತ್ರ ಮಂತ್ರ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರೆ ಹಾನಿಯನ್ನ ಉಂಟು ಮಾಡ್ತಾ, ಅದರಿಂದಾಗಿ ಪ್ರೊಟೆಕ್ಷನ್ಗೋಸ್ಕರ ಭಗವಂತನ ಶರಣಾಗತಿ ಆಗ್ತಕ್ಕಂಥದ್ದು ಒಳಿತು. ಈ ಟೈಮಿಗೆ ಮಾತ್ರ ಅಲ್ಲ, ಮಳೆಗಾಲ ಬರ್ಬೋದು ಅಥವಾ ಬೇಸಿಗೆಗಾಲ ಬರ್ಬೋದು. ಬೇಸಿಗೆಗಾಲ ಒಂದು ಬೇಸಿಗೆಗಾಲ ಬಂದಾಗ ಏನಾಗುತ್ತೆ, ರೊಯ್ ಅಂತ ಬರ್ತವೆ ಹಿಂಗೆ ಸುತ್ತಿ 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 ಆ ಮಣ್ಣು ಧೂಳು ಎಲ್ಲವನ್ನೂ ಮಿಶ್ರಣ ಮಾಡ್ಕೊಂಡು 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 ಹಿಂಗೆ ಅಂತ. ಬಿಸಿಲು ಬಂತು ಅಂದ್ರೆ ಇವ್ರು ಸುಗ್ಗಿ, ಮಳೆಗಾಲದಲ್ಲಿ ಹಾಗೆ ಕೂತ್ಕೊಂಡಿರ್ತಾರೆ, ಬಿಸಿಲು ಬಂದಂದು ಸುಗ್ಗಿ ಸುತ್ತುತ್ತೋ ಇರ್ತಾರೆ. ಹೀಗೆ ಸುಮ್ಮನಿದ್ದವ್ರು ಸುತ್ತಾ ಇರ್ತಾರೆ, ತಂತ್ರದವ್ರು ಸುತ್ತಾ ಇರ್ತಾರೆ, ಇಂಥದ್ದೇ ಎಲ್ಲ ಬೇಕಾದಷ್ಟು ಪ್ರಕೃತಿ ಪ್ರಕೃತಿನಲ್ಲಿ ಬೇಕಾದಷ್ಟು ಆಗ್ತಾ ಇರುತ್ತೆ. ಆದರೆ ಈ ಜಗತ್ತು ಎಂಬತಕ್ಕಂಥದ್ದು ಕಲ್ಯಾಣಕ್ಕೋಸ್ಕರ ನಿರ್ಮಾಣ ಆಗಿರ್ತಕ್ಕಂಥ ಈ ಜೀವನ ಹೇಗಿರುತ್ತೆ ನೋಡಿ ಅಂತ ಆ ನಿರ್ಮಾಣ ಮಾಡಿದ್ದು ಅದೇ ಸತ್ಯ, ಅದೇ ಉಳಿತಕ್ಕಂಥದ್ದು ಇಂದಲ್ಲ ನಾಳೆ. ಹಾಗಾಗಿ ಸಕಾರಾತ್ಮಕತೆಗೆ ಕಾರ್ಯವನ್ನು ಮಾಡಬೇಕು, ಸಕಾರಾತ್ಮಕವಾಗಿ ಇರಬೇಕು. ಕಾರ್ಯವನ್ನು ಮಾಡೋದು ನಂತರದಲ್ಲಿ, ಮೊದಲು ಸಕಾರಾತ್ಮಕವಾಗಿರ್ಬೇಕು, ನಂತರದ ಕಾರ್ಯ ಮಾಡೋ ಅಗತ್ಯ ಬರೋದಿಲ್ಲ. ಈ ಕಾರ್ಯ ಮಾಡೋ ಅಗತ್ಯ ಇದೆ, ಯಾಕೆಂದ್ರೆ ಸಾಕಷ್ಟು ಬದಲಾವಣೆ ಆಗ್ಬಿಟ್ಟಿದೆ. ಈಗ ಸಕಾರಾತ್ಮಕತೆಗೆ ಕಾರ್ಯವನ್ನು ಮಾಡಿದ ನಂತರ ಎಲ್ಲರಲ್ಲೂ ಸಕಾರಾತ್ಮಕ ಬಂದ ನಂತರ ಹಾಗೆ ಸಕಾರಾತ್ಮಕತೆಯಿಂದ ನಡೆದುಕೊಳ್ತಕ್ಕಂಥ ಹೀಗಿದ್ರೆ ಮನುಷ್ಯನಿಗೂ ಉತ್ತಮ. ಈ ಒಂದು ಮನುಷ್ಯ ವರ್ಗದ ಈ ಆಚರಣೆ ಏನಿದೆ, ಮನುಷ್ಯ ಜನ್ಮದ ಆಚರಣೆಗಳೇನಿದೆ, ಇದಕ್ಕೂ ಸರಿ, ಆತ್ಮಗಳಿಗೂ ಸರಿ, ಮನುಷ್ಯ ವರ್ಗಕ್ಕೂ ಸರಿ ಅಂತ ಹೇಳ್ತಾ ತಾಂತ್ರಿಕ ಕಾರ್ಯಾದಿಗಳೆಲ್ಲ ಆಗ್ತಾವೆ. ನಾನು ಮೊದಲೇ ಹೇಳ್ದಂತೆ ಕಣ್ಣಿದ್ದು ಕಣ್ಣು ಕಾಣಲ್ಲ, ಕಿವಿದ್ದು ಕಿವಿ ಕೇಳಲ್ಲ, ಮನಸ್ಸಿದ್ದು ಮನಸ್ಸು ಕೇಳಲ್ಲ, ಬುದ್ಧಿ ಇದ್ರೂ ಕೂಡ ಧರ್ಮ ಕರ್ಮ ನೋಡ್ಲಿಕ್ಕೆ ಆಗೋದಿಲ್ಲ. ಆ ಥರದ ಸ್ಥಿತಿಗತಿನಲ್ಲಿರ್ತಾರೆ. ಹಾಂ, ಹಾಗಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದ ವರ್ಗಗಳು ಕೈಗೊಳ್ಳೋದು ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆ ಇದ್ರೆ, ಆತ್ಮ ಸಮಸ್ಯೆ ಇದ್ರೆ ಅದರ ನಿವಾರಣೆಗೆ ಇದು ಬಳಸ್ಬೋದು. Phone number six three six four two zero five zero seven eight. ಉಳ್ಕಲ್ನಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದಾಕಿದ್ರಂಥ ಮದ್ದಿನ ಸಮಸ್ಯೆ ಏನಿದೆ ಅದರ ನಿವಾರಣೆಗೆ ಇಲ್ಲಿ ಔಷಧಿ ಲಭ್ಯ ಇದೆ. ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ, ಅಭಿಪ್ರಾಯಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆಯೇ ಆ ಕರೆ ಮಾಡ್ತಕ್ಕಂಥ ಅವಧಿ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ಕರೆ ಮಾಡ್ಬೋದು. ಅನ್ಯಥ ಕರೆಗಳನ್ನು ಮಾಡಬೇಡಿ, ಬ್ಲಾಕ್ ಆಗ್ತಾ. ಸಮಸ್ಯೆಗಳಿದ್ದಂತ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.